ಪಂಕಜಕ್ಕ, ಪಂಕಜಕ್ಕ, ಯಾರೋ ಒದ್ರದಂಗೆ ಕೇಳಲಿಲ್ಲ, ಯಾರವರು? ನಾನ ಅಕ್ಕ ಭಾರತಿ. ಏನು ಮಾಡಕತ್ತಿದಿ? ಬಾಲೆ ಭಾರತಿ, ಅಲ್ಯಾಕೆ ನಿಂತಿದಿ? ಬಾಯ್ ಕಡೆ ಒಳಗೆ ಬಾಲೆ ಕುಂದ್ರ. ಪಂಕಜಕ್ಕ, ಹಂಗ್ಯಾಕೆ ನಿಂತಿದಿ, ಏನಾಯ್ತು? ಏ ವಾ, ನಿನ್ನೆ ಕುಡ್ದ ಕಾಸು ಒದ್ರಾಡಿ ನನ್ನ ಗಂಡ ಜಗಳ ಮಾಡೈತೆ. ಆಮ್ಯಾಗ ಅಲ್ಲಿ ಮುಚ್ಚಿಟ್ಟಿದ್ನ ರೊಕ್ಕ ಒಂದು ಡಬ್ಬ್ಯಾಗ. ನಾನು ಆ ರೊಕ್ಕ ತೊಗೊಂಡು ಹೋಗಕ್ಕೆ ಹೋಗಿ, ನಾನು ಕೈಯಾಗಿಂದ ರೊಕ್ಕ ಕಸ್ಕೊಳಕ್ಕೆ ಹೋಗಿ ನಾನು ಜಾಡಿಸಿ ಒದ್ದು ನನ್ನ ಸೊಂಟನ ಹಿಂಗೆ ಮಾಡಿಬಿಟ್ಟತ್ತೆ. ನೆಟ್ಗೆ ನಿಂದ್ರಾಕ್ ಸದ್ಯಕ್ಕೆ ಬರೋದ್ರ ಬಾಯಿ ಸೀದ್ಲಿ ಅದನ್ನು. ಅಯ್ಯೋ ಅಯ್ಯೋ, ಹೌದಾ ಅಕ್ಕ? ದವಾಖಾನಿಗಾರ ಹೋಗಿ ಬರ್ಬೇಕಿಲ್ಲ ಯವ್ವ ನೀನು? ಇಲ್ಲೇ ಗೌರ್ಮೆಂಟ್ ದವಾಖಾನಿಗೆ ಹೋಗಿದ್ನ ಬಿಡ್ಲೆ, ಹೋಗಿ ತೋರಿಸ್ಕೊಂಡ್ ಬಂದಾನ. ಕುಂದ್ರಲೇ, ನಿಂತ ಬಿಟ್ಟಿಲ್ಲ, ಏನಾಗೈತೆ ಕೆಲಸ ಎಲ್ಲ? ನಾಷ್ಟ ಅದು ಮಾಡಿಲ್ಲ ಅಕ್ಕ? ಏನು ಹಂಗೆ ಕುಂತು ಬಿಟ್ಟಿಯೇ? ಮಾಡೇನ್ವಾ, ನಾಷ್ಟ ಇಷ್ಟ ಬಿಡೋದಿಲ್ಲ ನಾನು. ಮುಂಜಾನೆ 9 ಗಂಟೆ ಕರೆಕ್ಟ್ ಬೇಕು ನನಗೆ ನಾಷ್ಟ. ಅಲ್ಲ ಅಕ್ಕ, ಒಂದು ಈಟ್ ಪೆಟ್ಟಾಗೈತಿ, ದವಾಖಾನೆ ತೋರಿಸ್ಕೊಂಬಂದು ಚಲೋ. ಹೆಚ್ಚು ಕಡಿಮೆ ಏನರ ಆದ್ರೆ ನೋಡಾರ ಯಾರು? ಈಗ ದವಾಖಾನೆ ಒಂದು ಇಂಜೆಕ್ಷನ್ ಮಾಡಿದ್ರೆ 100 ರೂಪಾಯಿ ಅಂತಾವು. ಮತ್ತು ದೊಡ್ಡ ದೊಡ್ಡ ಇದಕ್ಕದು ಬ್ಯಾನಿಗದು ತುಸ ರೊಕ್ಕ ಹೇಳ್ತಾರೆ ಅವರೆಲ್ಲ ತೋರ್ಸ್ಕೊಳಕ್ಕೆ ಹೋದ್ರೆ. ಹೆಂಗಾರ ಮಾಡಿ ಕುಡಿದು ಬಿಡಿಸಿ ಚಂತೆಗೆ ದುಡ್ಕೊಂಡು ತಿನ್ನೋಂಗೆ ಮಾಡ್ಬೇಕು. ಇಲ್ಲ ಯವ್ವ ನೀವು ಸುಳ್ಳ ಅವ್ನು ಕುಡ್ ಗದ್ದಲ ಹಾಕೊಂಡು ನಿಂತು ಬಿಡ್ತಿರುವ ಯವ್ವ ನೀವು. ಅವ್ನಿಗೆಲ್ಲ ಮಾಡೋದು ಮುಗೀತಲೇ, ಸಾಕಾಗಿ ಹೋಗೈತವ ಯವ್ವ ನಮಗಂತ. ಈಗ ಹೇಳೋದು ಮುಗೀತು, ಕೇಳೋದು ಮುಗೀತು, ಎಲ್ಲ ಥರನೂ ಮುಗೀತು ನೋಡಿ. ಅವ್ನು ಅವನ ಪಾಡಿಗೆ ಅವ್ನು ಬಿಟ್ಟು ಬಿಡ್ತಾನೆ, ತಲೆನೇ ಕೆಡ್ಸ್ಕೊಕ್ ಹೋಗೋದಿಲ್ಲ. ಅಲ್ಲಿ ಕುಡಿಯೋಕಿಲ್ಲಿ ಎಲ್ಲಿಂದ ರೊಕ್ಕ ಬರ್ತಿದ್ದಾವೆ ಏನೈತೆ? ಮನ್ಯಾಗ ರೇಷನ್ ಇಲ್ಲ, ರೇಷನ್ ತಂದು ಕೊಡ ಅಂತಂದ್ರೂ ತಂದು ಕೊಡೋದಿಲ್ಲ. ಸಂತಿಲ್ಲ, ಪ್ಯಾಟಿಲ್ಲ, ಒಂದು ಏನು ಗೊತ್ತಿಲ್ಲ. ಇವ್ನ್ಗೆ ಹಿಗ್ಗಿ ಬರೋದು, ಹುಯ್ ಅಂತ ಜಗಳ ಮಾಡೋದು. ನಮ್ಮ ಕೂಡ ಜಗಳ ಮಾಡ್ತದ ಮನ್ಯಾನ ಮಂದಿ. ಹೊರಗ್ನವ್ರು ಏನು ಮಾಡ್ಯಾರಲಿ, ಒಬ್ರನ್ನೂ ಬಿಡೋದಿಲ್ಲ. ಅವ್ರನ್ನ ಬೇದ್ನೆ, ಇವ್ರನ್ನ ಬೇದ್ನೆ, ಅವ್ರ ಕೂಡ ಜಗಳ ಮಾಡೀನಿ, ಇವ್ರ ಕೂಡ ಜಗಳ ಮಾಡೀನಿ. ಸಾಕು ಸಾಕಾಗಿ ಹೋಗೈತವ ಇವ ನನಗೂ. ಕಡೆ ಕಡ್ರೆ ಹೋಗಲ್ಲ ಅನ್ನೋ ಅಷ್ಟು ಸಿಟ್ಟು ಬಂದತ್ ನೋಡಿ ನನಗೆ. ಇವ ಈಗ ನನ್ನ ಮಕ್ಕಳ ಸಂಬಂಧ ಸಾಕು ಸಾಕಾಗಿ ಹೋಗತ್ ನೋಡಿಕ್ಕ. ಅನ್ನಕತ್ತಿದ್ರು ಅವರು ಶಾರೋ ಅಕ್ಕ, ಆಮ್ಯಾಗ ಗಂಗಕ್ಕ, ಪಾರಕ್ಕ ಕೂಡಿ, ಅಯ್ಯೋ ಅಯ್ಯೋ ನೀನು ಹುಯ್ಯನ್ ಜಗಳ ಮಾಡಿದ್ದೇವ ಕೊಡೋದ ಅಂಥೇಳಿ. ಅದು ಅವಾಗ ಗೊತ್ತಾತಕ್ಕ ನನಗೂ. ಇಲ್ಲ ನನಗೂ ಏನು ಗೊತ್ತಿದ್ರಕಿಲ್ಲ. ಅವ್ರಂತಿ ಬರೀ ಇನ್ನೊಬ್ರ ಬಗ್ಗೆನೇ ಮಾತಾಡಕ್ಕೆ ಕುಂತು ಬಿಟ್ಟಿರ್ತಾರೆ ಮೂರು ಹೊತ್ತು ಕಟ್ಟಿಗೆ. ಏನು ಅವ್ರ ಮನ್ಯಾಗ ಇಂಥವೆಲ್ಲ ಕುಡಿವು ಬಂದು ಹೊಡಿವು ಆಗಿದ್ರೆ ಗೊತ್ತಾಕೈತೆ ಅವ್ರ ಜೀವನದ ಏನು ಅನ್ನೋದು. ಮತ್ತು ಮಾತಾಡೋಂಗಾಗೈತೆ ನಮ್ಮ ಬಾಳೆ ಮಾತಾಡ್ಕೊಲ್ರಕ್, ಮತ್ತೇನು ಮಾಡೋದೇನು? ನಮ್ಮಂಗೆ ಕುಡ್ಕೊಡು ಕುಡ್ಕೊಡು ಬಂದು ಜಾಡಿಸ್ಕೊ ಒದಿಸ್ಕೊಳ್ಳೋಂಗಾಗಿದ್ರೆ ಅವ್ರಿಗೆ ಬಾಳೆ ಗೊತ್ತಾಕಿತ್ತ. ಮತ್ತು ಅವರೆಲ್ಲ ಚಂತೆಗೆ ಅದಾರಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋದು ನಗೋದು ಬರೀ ಇದನ್ನ ಮಾಡ್ತಾರೆ ಅವರು. ಮತ್ತು ನಾ ಹೇಳೇನಂತ ಅನ್ನಕ್ಕೆ ಹೋಗ್ಬೇಡವ ಯಾಕ, ಮತ್ತೆಲ್ಲ ಕೂಡ ಆರ್ಡರ್ಕೊಂಡು ನನಗೆ ಬರ್ತಾವು. ಮೊನ್ನೆ ನೋಡಿದೇನೆ, ಪಾರ್ಲರಿಗೆ ಹೋಗಿ ಬಂದು, ಅಯ್ಯೋ ಈ ವಯಸ್ಸಿನ ನೈಟಿ ನೋಡಿದೇನೆ ಅವ್ರ ನಟ ನೈಟಿ ಹೆಂಗೆ ಹಾಕೊಂಡಿದ್ರು ಅವರು.
ನೈಟಿ ಎಲ್ಲರೂ ತೊಗೊಂಡ್ರನ್ಲೇ ಅವತ್ತವ್ರ? ಎಲ್ಲರೂ ಎರಡೆರಡು ನೈಟಿ ತೊಗೊಂಡ್ರ. ಮತ್ತೆ ಬಂದ್ರೆ ಮತ್ತೆ ಬಾ ಅಂತ ಹೇಳ್ಯಾರ ಅವ್ನ ಗಂಡ ಮಗಗೆ. 10 ನೈಟಿ ತೊಗೋತೀವಿ, 20 ನೈಟಿ ತೊಗೋತೀವಿ ಅಂದ್ರೆ ಯಾರು ಇದ್ರ ಕೆಲಲ್ಲ, ಬರೀ 8 ನೈಟಿ ಹೋದವು. ಎಲ್ಲರೂ ಎರಡು ಎರಡು ತೊಗೊಂಡು, ನಾನು ಎರಡು ತೊಗೊಂಡೆ. ನಾ ಅಂತ ಹಾಕೋತೇನೆ ಬಿಡಿ ಯಾವಾಗಿದ್ರು. ಅವ್ರು ಈಗೀಗ ಇವ ಏನು ಫ್ಯಾಷನ್ ಮಾಡಾಕತ್ತಾರೆ ಇವ ಅವ್ರು. ಪಾರ್ಲರ್ಗೆ ಹೋಗಿ ಬಂದ ಹಂಗೆ ಮಾಡತ್ತಾರ ನೋಡಕ್ಕ ಅವ್ರು. ಇವ ರೊಕ್ಕಿದ್ದಾರೆ ಏನು ಮಾಡಿದ್ರು ಚಂದ ಬಿಡಿ ಇವ, ಹಾರಿಗೆ ಹಿಡ್ಕೊಂಡು ಹೋಗಲ್ರ. ಮತ್ತು ಸೀರೆ ತರಕ್ಕೆ ಹೋಗ್ತೀನಿ ಅಂದ್ರಲ್ಲಿ ಎಂದು ಹೊಂಟಾರಂತ ಗೊತ್ತಾ ನಿನಗೆ? ನೀ ಹೊಂಟಿನೇನಿಲ್ಲ? ಹೋಗೋ ಕಾರಣ ಏನೈಕ ನನಗೂ ಗೊತ್ತಿಲ್ಲ. ಒಟ್ಟು ಸೀರೆ ತರಕ್ಕೆ ಹೋಗ್ಬೇಕು ಅಂತ ಅನ್ನಕತ್ತಿದ್ಲು ಮೊನ್ನೆ ಪಾರಕ್ಕ. ಏನೋ ಹೋಗ್ಕಾರ ಏನು ಬಿಟ್ಟಾರ ಗೊತ್ತಿಲ್ಲ. ನೀವು ಹೋದ್ರೆ ನಾನು ಹೋಗ್ಬೇಕು ಇವ ಅವ್ರ ಜೋಡಿನ. ಮತ್ತು ಎಲ್ಲಾರು ಕೂಡ ತೊಗೊಳಕತ್ರ ಸಸ್ತ ಆಕ್ಕವಲ್ಲ. ನೀನು ಬರ್ತೀನಿ ಮತ್ತೆ? ಹ್ಞೂ, ಬರ್ತೇನೆ ನಾನು. ಅದಕ್ಕೆ ಕೇಳಿದೆ. ಮತ್ತು ಮೊನ್ನೆ ನಮ್ಮಪ್ಪ ಬಂದಿದ್ನಲ್ಲ, ಅವಾಗ ಒಂದು 2000 ರೂಪಾಯಿ ಕೊಟ್ಟು ಹೋಗಿದ್ನು. ಅವಕ್ಕನ್ನ ತೆಗೆದಿಟ್ಕೊಂಡನಿ. ಅದು ಪೂಜೆ ಪುನಸ್ಕಾರ ಮಾಡಕತ್ರದು ಎದಕ್ಕಾರ ಬೇಕಾಕವು ಸೀರೆ ತೊಗೊಳಕದು ಅಂತೇಳಿ ಹಂಗೆ ಮುಚ್ಚಿಟ್ಟನ ಅವಕ್ಕನ್ನ. ಮತ್ತು ಈಗ ಯಾರ ನೀವು ಹೊಂಟ್ರೆ ನಾನು ಬರ್ತೇನೆ, ಒಂದು ಸೀರೆ ತೊಗೊಂಬರ್ತೇನೆ ಹೋಗಿ. ಹ್ಞೂ, ಹೋಗೋಣ ತಗೋರಿ ಅಕ್ಕ, ನಾನು ಬರ್ತೇನೆ. ಮತ್ತು ಅವ್ರಿಗೆ ಹೋಗುವಾಗ ಕರೀರಿವ ನಮ್ಮನ್ನು, ನಾವು ಬರ್ತೇವಿ ಅಂತ ಹೇಳೇನಿ. ಅವ್ರು ನನಗೇನ್ರ ಒದರಿದ್ರಂದ್ರೆ ಅವ ನಿನ್ನ ಕರಿತೀನಿ ತಗೋ, ಹೋಗೋಣ್ರಿ ಇಷ್ಟರು ಕೂಡ. ಹೌದು, ಎಲ್ಲಿಗೈತಿ ಹುಡುಗ ಕಾಣವಲ್ದಲ್ಲಿಕ? ಎಲ್ಲೇ ಬಾಕಲಾಗ ಆಡಾಕತ್ತಿರ್ಬೇಕಲ್ಲೇ, ಆಟ ಆಡಕ್ಕೆ ಹೋಗೈತಿ. ಮೊನ್ನೆ ನೋಡಿದ್ದೇನೆ ಅಕ್ಕ, ಅಯ್ಯ ಶಾರವಕ್ಕದಾಲ ಆಕಿ ಮಗಗ ಹುಡುಗಿ ನೋಡಿ ಬಂದಾರಂತ ಯವ್ವ, ಫಿಕ್ಸ್ ಆಗೋದ್ರಾಗ ಐತೆ ಅಂತ. ಒಂದೀಟು ತುಟಿ ಬಿಟಕ್ಕಂದಿಲ್ಲ ನೋಡೇವ ಅವ್ರು ನಮ್ಮ ಮುಂದೆ. ಏ, ಹೆಣ್ಣು ನೋಡಕ್ಕೆ ಹೋಗಿದ್ರಂತ ಅಲ್ಲಿ? ಹ್ಞೂ, ನಮಗೂ ಏನು ಹೇಳಿಲ್ವ. ಯಾರ್ಯಾರು ಹೋಗಿದ್ರಣ ಹಂಗಾರ? ಹುಡುಗಿ ಚಂದ ಐತಂತನ? ಹ್ಞೂ, ಹುಡುಗಿ ಚಂದ ಐತೆ ಅಂತ, ಫಿಕ್ಸ್ ಆಗೋದ್ರಾಗ ಐತೆ ಅಂತ. ಅವರು ಬಂದು ನೋಡ್ಕೊಂಡು ಹೋಗ್ಯಾರ ಅಂತಂದ್ರವ. ಯಾರು ಬಂದು ನೋಡ್ಕೊಂಡು ಹೋದ್ರ ಇನ್ನೇನೇ ಐತಿ, ಯಾರನ್ನ ಕರೆದಿಲ್ಲ ನಮ್ಮನ್ನಂತ. ಎದಕ್ಕೆ ಕರೆದೇ ಇಲ್ಲ ಬಿಡು. ಆದ್ರೆ ಹುಡುಗಿ ಚಂದ ಐತೆ ಅಂತ ಹೋಗಿದ್ರ ಅದಾರಲ್ಲ ಇವ್ರ ಪಾರಕ್ಕ, ಆಮ್ಯಾಗ ಗಂಗಕ್ಕ, ಶರವಕ್ಕ, ಮತ್ತು ಅವ್ನು ತೋರ್ಸು ಒಬ್ಬ ಗಂಡ ಮಗ, ಗಂಡ, ಮಕ್ಕಳು ಇವರು ಹೋಗಿದ್ರು ಎಲ್ಲಾರು. ಆ ಸಣ್ಣ ಹುಡುಗಗೂ ನೋಡಾಕತ್ತಾರಂತ ಹುಡುಗಿನ. ಹಾಂ, ಆ ಇಬ್ಬರದು ಒಮ್ಮಿಕ್ಲೆ ಮಾಡ್ತಾಳನ ಏನ ಹಂಗಾರ, ಆ ಹುಡುಗಗೂ ನೋಡಾಕತ್ತಾಳ ಅಂತಂದ್ರೆ. ಇಬ್ಬರು ಸುಸ್ತಾರ ಕೈಯಾಗಿನ ರೊಟ್ಟಿ ತಿಂದು ಮಾತಾಟಾಗಲ್ಲ ಬಿಡು ಶಾರವಕ್ಕ. ಭಾಳ ಶ್ರೀಮಂತ್ರದಾರಂತೆ ಯವ್ವ. ಆ ಮೊನ್ನೆ ಹುಡುಗ ನೋಡಿ ಬಂದ್ರಲ್ಲ, ಅಯ್ಯೋ ಗಂಗವ್ವ ಹೇಳೋದು ನೋಡ್ಬೇಕು ನೀ ಆಟ. ಅಯ್ಯೋ ಹಂಗೆ ಹಿಂಗೆ ಅಂಥೇಳಿ. ಹೌದನ್ವಾ, ಚಲೋ ಆತು ಬಿಡವ ಯಾಕ ಅಂತ ಹೇಳಿದೆ ನಾನು. ನೋಡ್ಕೊಂಡ್ ಬರವಲ್ರಕ್ ಬಿಡುವ. ಮತ್ತಿಬ್ಬರು ಸುಸ್ತಾರ ಬಂದ್ರಂದ್ರೆ ಇನ್ನೇ ಆಕಿನ ಯಾರು ಹಿಡ್ದಾರ? ಅವಾಗ ಗೊತ್ತಾಕತಿ ಇವ್ರಿಗೆ. ಹೋಗಿ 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 ಆಕಿ ಮನೆ ಮುಂದೆ ಕುಂದ್ರೋದು. ಏಟು ಮಾಡ್ತಾವ ಏಟಿಲ್ಲ ಕೆಲಸನ. ಹೋಗೋದು ಮತ್ತು ಹೊಳೆಯಲ್ಲಿ ಮನ್ಯಾಗ ಕುಂತ ಬಿಡೋದು. ಅವ್ರ ಮನ್ಯಾಗ ಮಾತು ಹೇಳ್ಕೊಂತ ಏನು ಮಾತು ಹೇಳ್ತಾವೋ ಏನು. ಇವ ನಮಗೆ ಚೆನ್ನ ಮಟನ ಮಾಡಿದ್ರೆ ಮುಗಿದಿಲ್ಲ ಕೆಲಸ. ಅವ್ರು ಹೆಂಗೆ ಕುಂದಿರ್ತಿದಾರಲ್ಲಿ ಮಾತಾಡ್ಕೊಂತ ಕೆಲಸ ಬಿಟ್ಟು. ನಾನು ಅದ ಅಂತಾನೆ ಅಕ್ಕ, ಅದು ಹೆಂಗೆ ಮಾಡ್ಕೊ ಮಾತಾಡ್ಕೋದು ಕುಂದಿರ್ತಿದ್ದಾರೆ ಇವ ಅವ್ರ ಮನ್ಯಾಗಿನ ಕೆಲಸ ಬಿಟ್ಟು ಅಂತ ನಾನು. ಏನು ಇವ, ನಮ್ಮದು ಚೆನ್ನಮಾಟ ಮಾಡಿದ್ರು ಕೆಲಸ ಮುಗಿದಿಲ್ವ. ಅಯ್ಯಯ್ಯಕ್ಕ, ಹೊಕ್ಕೇನಿ ಇವಾಗ ಗಿರ್ನಿಗೆ ಹೋಗ್ಬೇಕು ನಾನು. ಆಮ್ಯಾಗ ಮತ್ತು ರಾತ್ರಿ ರೊಟ್ಟಿ ಮಾಡಕ್ಕೆ ಹಿಟ್ಟಿಲ್ದಂಗೆ ಆಗಿತ್ತು. ಜೋಳ ಹಾಕ್ಸಾಕಂತ ಹಸ್ ಮಾಡಿಟ್ಟು ಬಂದೆ. ಕರೆಂಟ್ ಹೋಗಿದ್ವಲ್ಲ, ಹಿಂಗಾಗಿ ಬನ್ನಿ, ಕರೆಂಟ್ ಬಂದಿರ್ಬೇಕು, ಆಗ ಹೊಕ್ಕೇನಿ ನಾನು.
ಕುಂದ್ರ ಲೇಟ್ ಚಾರ ಮಾಡ್ತಿದ್ನ, ನನಗೂ ಸೊಂಟ ಒಂದು ಹಿಂಗೆ ಆಗ್ಬಿಟ್ಟತಿ. ಮಾಡ್ತೀನಿ ಕುಂದ್ರ, ಇಂಥದ್ರಲ್ಲೇ ಒಂದು ಕಪ್ ಚಾ ಮಾಡ್ಕೊಂಡು ಬರ್ತಾನೆ ಇಬ್ಬರಿಗಿನ. ಏ ಬೇಡ ಅಕ್ಕ, ಪಾಪ ನಿನಗೆ ಆರಾಮಿಲ್ಲ ಅಂತ ಕುತ್ಕೊಂಡು ನನಗೆ ಚಾ ಮಾಡಿಕೊಡ್ತೇನೆ ಅಂತೇಳಿ. ಬೇಡ ಬೇಡ, ನಾನು ಗಿರ್ನಿಗೆ ಹೋಗ್ಬೇಕು, ಮತ್ತೊಂದು ಬರ್ತೇನೆ ತಗೋ ನಾಳೆದು. ಏನು ಹಾಕ್ಸಾಕತ್ತಿದಿ? ಏನು ಗೋಧಿ ಹಿಟ್ಟು ಏನು ಜೋಳದ ಹಿಟ್ಟು? ಗೋಧಿ ಹಿಟ್ಟು ಏನಿಲ್ವ, ಚಪಾತಿ ಹಿಟ್ಟು ತಿನ್ನಂಗಿಲ್ಲ ನಮ್ಮ ಮನ್ಯಾಗ ಜಾಸ್ತಿ, ಹಿಂಗಾಗಿ ಜೋಳದ ಹಿಟ್ಟು ಹಾಕಿಸ್ತಾನೆ ರೊಟ್ಟಿ ಮಾಡಾಕ. ದಿನಾನು ರೊಟ್ಟಿ ಬೇಕೇವ ನನ್ನ ಗಂಡಗ, ಅದು ಹಂಗೆ ಸಿಟ್ಟು ಬಡಕ ಒಂದಿನ ರೊಟ್ಟಿ ಮಾಡಲ್ಲ ಗಲಾನ ಉಬ್ಬಿಸ್ತತಿ. ಮಾಡಿ ಮಾಡಿ ಶೆಟ್ಟಿದ್ ಒಟ್ಟು ನಾವು. ಬರಲಿ ಹಂಗಾರಕ್ಕ ನಾನು. ಆಯ್ತು, ಊಟ ಅದು ಬಿಡಾಕ ಹೋಗ್ಬೇಡವಾ ನೀ. ಅವ್ನು ಕುಡ್ ಕುಡ್ದು ಬೇಕಾದಷ್ಟು ಬಂದು ಜಗಳ ಮಾಡಲಿ, ಸುಮ್ಮನೆ ಜಾಸ್ತಿ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ಸುಮ್ಮನೆ ತುಂಬ ಹೊತ್ಕೊಂಡು ಮಕ್ಕೊಂಬಿಡ್ನಿ. ನಾನು ಒಟ್ಟು ಗಿರ್ನಿಗೆ ಹೋಗಿ ಬರ್ತೇನೆ. ಅಲ್ಲೆಲ್ಲರ ಹುಡುಗ ಆಡಕತ್ರ ಕಳಿಸ್ಕೊಡ್ಲೇಟ, ನಿಮ್ಮ ಕರೆಯಾತ ನೋಡಯಪ್ಪ ಹೋಗಂತೇಳ. ಆಯ್ತು ತಗೋ ಅಕ್ಕ, ಕಳಿಸ್ಕೊಡ್ತೇನೆ.
ಕುಂದ್ರ ಪರಕ ನಿಂತ ಬಿಟ್ಟಿಲ್ಲ, ಕುಂದ್ರ ತಳಗ. ಇಲ್ಲೇನು ಬೇಡ, ಒಳಗರ ಹೋಗೋಣ ಬಾ ಕಡೆ. ಒಳಗೇನು ಮಾಡ್ತೀವ, ಇಲ್ಲೇ ಕುಂತ ಬಿಡು. ಗಂಗಾನ ಬಂದಿಲ್ಲ ನಿನ್ನಿಂದ, ಅಲ್ಲೇನ್ರ ಬಂದಿದ್ಲ ಅನ್ಲೇಕಿ? ನಮ್ಮ ಮನೆಗೇನು ಬಂದಿಲ್ಲ ಬಿಡಕ್ಕ ಆಕಿ, ಎಲ್ಲಿ ಹೋಗೈತನ ಹಂಗಾರ? ನಿನ್ನೇನು ನಮ್ಮ ಮನೆಗೂ ಬಂದಿಲ್ಲ, ನಿಮ್ಮ ಮನೆಗೂ ಬಂದಿಲ್ಲ ಅಂತಂದ್ರೆ ಏನ್ರ ಮನೆಗೆ ಹರ್ಯಾದ ಮಾಡ್ಕೋತಿರ್ಬೇಕ. ಒಟ್ಟು ಕಂಡೇ ಇಲ್ಲ ನೋಡೋದು, 2 ದಿನ ಆತು. ನಾನು ನಿಮ್ಮ ಮನೆಗೆ ಬರ್ಬೇಕು ಅನ್ಕೊಂಡಿದ್ನಿ ಪರಕ, ಮತ್ತು ನೀನ ಬಂದೆಲ್ಲ ಚಲೋ ಆತು ಬಿಡು. ನಮ್ಮ ಎರಡನೇ ಹುಡುಗ ಐತಿಲ್ಲ ಪ್ರಣೀತ, ಮತ್ತು ಪ್ರೀತಮ್ಗಂತೆ ಹುಡುಗಿ ಫಿಕ್ಸ್ ಆತ. ಪ್ರಣೀತಗ ಹುಡುಗಿ ನೋಡಾಕ ಬರ್ರಿ ಅಂತ ಹೇಳ್ಯಾರ, ಫೋನ್ ಹಚ್ಚಿದ್ರು ನಿನ್ನೆ ರಾತ್ರಿ. ನಿನ್ನೆ ಹಬ್ಬ ಇತ್ತಲ್ಲೇ, ಹಿಂಗಾಗಿ ನಿನ್ನೇನು ಹೋಗಲಿಲ್ಲ, ನಾಳೆ ಹೋಗೋಣ್ರಿ ಅಂತ ಹೇಳಿ ಹೋಗಿ ಹುಡುಗಿ ನೋಡ್ಕೊಂಬರೋಣ್ರಿ. ಅದಕ್ಕೆ ಆಕಿ ಗಂಗಾಗ ಫೋನ್ ನಂಬರ್ ಒಂದೇನೋ ಮಿಸ್ ಆಗ್ಬಿಡತ್ತದ ಅದು ಫೋನ್ಯಾಗ, ಹೆಂಗೆ ಮಾಡಿ ಮಿಸ್ ಆಗೈತಿ ಏನು ಗೊತ್ತಿಲ್ಲ, ಹಚ್ಚಿದ್ರೆ ಬೇರೆದವ್ರಿಗೆ ಹೋಗ್ಬಿಟ್ಟತ್ತ. ಮತ್ತೆ ಆಕಿ ಮನೆಗೆ ಹೋಗ್ಬೇಕನ್ನ ಹೋಗಿ ಹೇಳಿದ್ರೆ ಆತ್ ಬಿಡ ಅಂತ ನಾನು ಸುಮ್ಕಾದೆ. ಯಾವ ಊರಿಗೆ ನೋಡಕ್ಕೆ ಹೋಗೋದು? ಇಲ್ಲೇ ಧಾರವಾಡ ಅಂತೇಳಿ ಅಂತವ, ಯಾವ್ದೋ ಊರಂದ್ರೆ ನಮ್ಮ ಮನೆಯವರು ಅವ್ರಿಗೆ ಗೊತ್ತು. ಮತ್ತು ಧಾರವಾಡ ಕಡೆನ ಅದು ಹುಡುಗಿ ನೋಡೋದು. ಯಾವಾಗ ನಾಳೆ ಹೋಗ್ತೀರಿ ಹಂಗಾರೆ ನೋಡಕ್ಕೆ? ಹ್ಞೂ, ನಾವು ನಾಳೆ ಹೋಗ್ಬೇಕು ಅನ್ಕೊಂಡಿದ್ವಿ, ಮತ್ತೆ ಎಲ್ಲರೂ ಇದ್ರೆ ನಾಳೆ ಹೋಗೋದಿಲ್ಲ, ಮತ್ತೆ ನಾಡ್ದು ಹೋಗೋದಕ್ಕತ್ ನೋಡಿ. ಅವ್ರ ಮನೆ ಮಟ್ಟ ಅಟ್ ಹೋಗಿರೋ ಬರೋನ್ ಬಾರ ಪರಕ, ಎಲ್ಲಿ ಕಾಣ ಒಳ್ಳೆ ಬಿಡಾಡಿ, ಎಲ್ಲಿ ಹೋಗಾಳ ಏನೈತಿ. ಹೋಗೋಣ ಹಂಗಾರ ಅವ್ರ ಮನೆ ಕಡೆ, ನಡಿ ಹೋಗೋಣ. ಅಯ್ಯ ಬರ್ರಿ ಅಕ್ಕ, ಇಬ್ರು ಕೂಡ ಬಂದ್ರಲೇ ಇವ, ಬರ್ರಿ. ನೀ ಎಂತಿ ಕಾಣಲಿಲ್ಲ ಇವ, 2 ದಿನ ಆಗೈತಿ, ಹಿಂಗಾಗಿ ನಾವು ಬಂದೀವಿ ನೋಡು. ಎಲ್ಲಿ ಹೋಗಿದ್ದಿಲ್ಲ? ಬಂದೇ ಇಲ್ಲ ಎಲ್ಲಿ, ನಮ್ಮ ಮನೆಗೆ ಬಂದಿಲ್ಲ, ಪರಕರ್ಮಿಗೆ ಬಂದಿಲ್ಲ. ನಾ ಎಲ್ಲಿ ಹೋಗ್ಬೇಕು ಇವ? ಈ ಊರು ಬಿಟ್ರೆ ತವ್ರ ಮನೆಗೆ ಹೋಗೋದು, ತವ್ರ ಮನೆ ಬಿಟ್ರೆ ಇದವ್ರಿಗೆ ಹೋಗೋದು, ಮತ್ತೆ ಯಾವ ಊರಿಗೆ ಹೋಗ್ಲಿ? ಏನಿಲ್ಲ, ಮನ್ಯಾಗ ನನ್ನ ಕೆಲಸ ಇವ, ಕೆಲಸ ಮಾಡೋದ್ರಾಗ ನಾ ರಗಡಾತ್ ನೋಡಿ ಕೈ 2 ದಿನ ಮನೆ ಸ್ವಚ್ಛ ಮಾಡ್ಕೊಂಡೆ. ಇನ್ನು ಶ್ರಾವಣ ಮುಂದೈತಲ್ಲೇ, ಇಷ್ಟು ಲಕ್ಷ ಸ್ವಚ್ಛ ಮಾಡಿದೆ ಮನಿನ? ಶ್ರಾವಣ ಸ್ವಚ್ಛ ಇಲ್ಲ ಬಿಡ ಇವ, ಹಂಗ ಅಲ್ಲೇ ಟಿಲ್ಲ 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 ಯಾಕೆ ಜಾಡ ಕಟ್ಟಿತ್ತು, ಅದ್ರ ಜಾಡ ಹೊಡ್ಕೊಂಡು ಅಟ ಅರಿವಿ ಗಿರಿವಿ ಎಲ್ಲ ತೊಳ್ಕೊಂಡೆ, ಹಾಸಿಗೆ ಗೀಸಿಗೆ ಅಟ್ ಮೊನ್ನೆ 2 ದಿನ ಹೊಳ ಬೋತತ್ತಿ. ನಿನ್ನೆ ಅಟ್ ಹೊಳ ಬಿದ್ದಿತ್ತಲ್ಲ ಮೊನ್ನೆ ನಿನ್ನೆ, ಅವಾಗ ತೊಳ್ಕೊ ತೊಳೆದು ಇಟ್ಕೊಂಡು ಆ ಹಾಸಿಗೆ ಗೀಸಿ ಎಲ್ಲ ತೊಳೆದು ಹಾಕೇನಿ. ಹೊಯ್ ಅಂತ ಮಳೆ ಹತ್ತಿದ ಮಳೆ ಬಿಡವಾಲ್ದು ನೋಡಿ, ಏನು ಮಾಡೋದು?
ಅಲ್ವೇ, ಅರ್ಬಿ ಅದು 2 ದಿನಕ್ಕೊಮ್ಮೆ ಮುಗಿತಿಲ್ಲ ಕರೆ ಹೇಳೆ ನೀನು. ಅರ್ಬಿ ಅದು 2-3 ದಿನಕ್ಕೊಮ್ಮೆ ಮುಗಿತಾನೆ ಯಾಕೆ? ಯಾಕೆ ಶರವಕ್ಕನ ಹೇಳನೆ, ಈಕೇನು ಮನೆಗಿನ ಕ್ಲೀನ್ ಏನು ಮಾಡ್ಕೊಂಡಿರ್ಲಿಕ್ಕೆ, ಈಕೆ ಬರೀ ಅರ್ಬಿ ಹೋಗದಾಳ 2 ದಿನ ಈಗ. ನಿನಗೆ ಹಿಂಗೆ ಗೊತ್ತಾತೆ ಕಾಯ್ದು? ಮನೆ ಕ್ಲೀನ್ ಮಾಡಿ ನಂದೆಲ್ಲ ಅವಾಗ ಗೊತ್ತಾತನ ಶ್ರಾವಣ ಇರೋದ ಮುಂದೈತಿ, ಪೂಜೆ ಪುನಸ್ಕಾರ ಎಲ್ಲ ಶ್ರಾವಣದಾಗ ಮಾಡ್ತಿದ್ದೀನಿ ನೀನು. ಈಗೇನಿಲ್ಲ ಈಕಿದು, ಈಗ ಹೆಂಗೆ ಈಗ ಮನೆ ಸ್ವಚ್ಛ ಮಾಡ್ಕೊಂಡ್ಲ ಅಂದೆ ನಾನು. ಮತ್ತು ನೀನು ಅರ್ಬಿ ಏನು ದಿನ ಒಗಿದಿಲ್ಲಲ್ಲ, ಹಿಂಗಾಗಿ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಒಗ್ಯಾಕ ನೀನು, ಅದಕ್ಕೆ ಈಕಿ ಇದೇ ಇರ್ಬೇಕು ಅನ್ಕೊಂಡೆ ನಾನು. ಇವ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಒಗಿದಿಲ್ಲ ಇವ, 15 ದಿನಕ್ಕೆ ವಾರ ದಿನಗಟ್ಲೆ ಇಟ್ಟರವೇನು ತುಸಾಕವ ಅರಿವಿ? 3-4 ದಿನಕ್ಕೊಮ್ಮೆ ಒಗಿತೇನೆ ನೋಡಕ್ಕ. ಅಲ್ಲಿ 3-4 ದಿನಕ್ಕೊಮ್ಮೆ ಅರಿವಿ ಹೋಗೋದು, ಇಷ್ಟನ್ನು ಅರ್ಬಿ ಎಲ್ಲಿ ಒಣಗಿ ಹಾಕ್ತಿ ಇವ? ಎಲ್ಲಿ ಒಂದು ಹಗ್ಗ ಉಳಿವಲು, ಒಂದು ಗಳ ಉಳಿವಲು, ಒಂದು ಜಗ ಉಳಿವಲ್ದು ನೋಡುವ ನಮ್ಮ ಮನ್ಯಾಗ ಅರ್ಬಿ ಒಣಗಿ ಹಾಕಕ್ಕೆ. ಮತ್ತು ನಾವು ದಿನ ಒಗದು ಹಾಕ್ತೀವಿ, ನೀನು 4 ದಿನಕ್ಕೊಮ್ಮೆ ಒಗಿತೀನಿ ಅಂತ. 4 ದಿನದ ಅರ್ಬಿ ಎಷ್ಟಕ್ಕಾವಲ್ಲಿ ಇವು? ಜಗಾರ ಎಲ್ಲಿ ಐತಿ ಹಾಕಕ್ಕೆ ಇಷ್ಟನ್ನು? ಅಲ್ಲೇ ಇಲ್ಲೇ ಅಡ್ಜಸ್ಟ್ ಮಾಡಿ ಹಾಕಿ ನಾನು ಹಗ್ಗ ಗಳ ಒಂದೇನು ಬಿಟ್ಟಿಲ್ಲ ನೋಡಕ್ಕ, ಮನ್ಯಾಗ ಎಲ್ಲ ಕಡೆ ಹಾಕ್ಬಿಟ್ಟನಿ. ಅಲ್ಲಿ ನಾವು ದಿನ ಅರ್ಬಿ ತೊಳೆದ ಅರಿವಿ ಏನು ಮಾಡಿದ್ರು ಒಣಗಲ್ಲು, 8 ದಿನದ ಅರಿವಿ ಸದ್ಯಕ್ಕೆ ಒಣಗಲ್ಲು, ಅಷ್ಟು ಮಳೆ ಹೆಚ್ಚು ಆಗತತಿ. ನೀನು 4-4 ದಿನದ ಇವತ್ತು 4 ದಿನದ ಅರ್ಬಿ ತೊಳೆದು ಇವತ್ತು ಎಲ್ಲ ತೊಳೆದು ಹಾಕಿದೆ ಅಂದ್ರೆ ಹೆಣ್ಣು ಒಣಗ್ಬೇಕಲ್ಲ ಇವೆಲ್ಲ. ಮತ್ತು 4 ದಿನದ ಅರ್ಬಿ ಎಲ್ಲಿ ಹಾಕಾಕ ನೀನು? ಫ್ಯಾನ್ ಹಚ್ಚಿ ಬಿಡ್ತೇನೆ ಪರಕ್ಕ, ನಾನು ತಿನ್ನಿ ಕೆಡ್ಸೋಕೆ ಹೋದಲ್ಲ, ಜೋರ ಫ್ಯಾನ್ ಹಚ್ಚಿ ಇಟ್ಟು ಹೊರಗೆ ಬಂದು ಕುಂತ ಬಿಡೋದವ. ಪ್ರಣೀತಗನು ಹುಡುಗಿ ನೋಡ್ಯಾರ್ಲೆ, ನೋಡಾಕ್ ಬರ್ರಿ ಅಂತ ಫೋನ್ ಹಚ್ಚಿದ್ರಿ, ಇವತ್ತ ಬರ್ರಿ ಅಂದಿದ್ರು ಅವರು. ನಾವ ಇವತ್ತು ಏಕದಮ್ ಬಾ ಅಂದ್ರೆ ಹೆಂಗ್ರಿ, ನಾಳೆ ಬರ್ತೇವೆ ಅಂತ ಹೇಳಿವಿ. ಮತ್ತು ಅಲ್ಲೇಟ್ ಹೋಗಿ ಹುಡುಗಿ ನೋಡಿ ಬರೋನ್ಲೇ, ಹುಡುಗಿ ಹೆಂಗೈತೆ, ಏನು ಚಾನ್ಸ್ ವಾ, ಈ ಬೀಗ್ರು ಹೆಂಗದಾರಂತ, ಚಲೋ ಅದಾರಂತನ? ಹ್ಞೂ, ಬೀಗ್ರು ನೋಡಕ್ ಹೊಂಟೇವಿ ನೋಡಿ ನಾವು, ಬೀಗ್ರು ಚಲೋ ಅದಾರಲ್ಲ ಅಂತ ಬೀಗ್ರನ್ನ ಕೇಳ್ತೀವಿ. ಇಲ್ಲೇನ ಇವ ಧಾರವಾಡ ಅಂತೇಳಿ ಯಾವ್ದೋ ಊರು ಅಂದ್ರೆ ನನಗೆ ನೆನಪಿಗಿಲ್ಲ, ಧಾರವಾಡ ಕಡೆ ಆಕತ್ತೊಟ್ಟು. ಹೌದನ, ಚಲೋ ಆಯ್ತು, ಹೋಗುನ್ ತೋರಿ. ನಾಳೆನ ಎಷ್ಟು ಗಂಟೆಗೆ ಹೋಗೋದು? ನಾನು ನಿಮ್ಮನ್ನ ಬಂದಿಲ್ವ ಇನ್ನೂ, ಅವ ಬಂದಿಂದ ಫೋನ್ ಹಚ್ತಾನೆ ಎಷ್ಟು ಗಂಟೆಗೆ ಅಂತ ಅನ್ನೋದು ರಾತ್ರಿ. ಹೋಗೊಂಡ್ರೆ ಒಟ್ಟ ರೆಡಿ ಆಗ್ರಿ ಇಬ್ರು. ಎಷ್ಟು ಮಂದಿ ಮೊನ್ನೆ ಹಂಗೆ ಒಂದು ಐದಾರು ಮಂದಿ ಏನು ಭಾಳ ಮಂದಿ ಹೋಗೋದ? ಏನೀಗ ಹುಡುಗಿ ನೋಡಕ್ಕೆ ಹೋಗೋದಾ? ಮೊನ್ನೆ ಒಂದು ಐದು ಮಂದಿ, ಒಂದು ಐದಾರು ಮಂದಿ ಹೋದ್ರಾತ. ಹುಡುಗಿ ಮನ್ಸಿಗೆ ಬಂದ್ಮ್ಯಾಗ ಮತ್ತೆ ಹೋದ್ರಾತ, ಮತ್ತೊಮ್ಮೆ 12 ಆತದು. ಏನಿಲ್ಲ, ಒಂದು ಐದಾರು ಮಂದಿ ಅಷ್ಟೇ ಹೊಕ್ಕೇವಿ. ಅವಳೇ ಹುಡುಗಿ ಮನ್ಸಿಗೆ ಬರ್ಬೇಕಲ್ಲೇ, ಜಗ್ಗೇಶ್ ಮಂದಿ ಕರ್ಕೊಂಡು ಹೋದ್ರೆ. ಮೊನ್ನೇನು ಅಚಾನಕ್ ಹುಡುಗಿ ಮನ್ಸಿಗೆ ಬಂದ್ಬಿಡ್ತದ ಅವತ್ತು. ಮಂತನ್ನ ಚಲೋ ಇತ್ತ, ಹುಡುಗಿನೂ ಚಲೋ ಇತ್ತ. ಮತ್ತು ಹಂಗೆ ಹಣೆ ಬರ ಕೂಡಿ ಬಂತಂದ್ರೆ ಮತ್ತೆ ಫಿಕ್ಸ್ ಆಗೋದಿದ್ರೆ ಎಲ್ಲಾದ್ರೂ ಫಿಕ್ಸ್ ಆಗಿ ಆಕತ್ತೆ. ಮತ್ತು ಹುಡುಗಿ ನೋಡೋದು ಮೊದ್ಲು, ಹುಡುಗಿ ನೋಡಿ ಆಮ್ಯಾಗ ಏನನ್ನೋದು ಹೇಳೋದು.